ಸರ್, ಈಗ ನೋಡ್ತಾ ಇದ್ದೀರಲ್ಲ ಈ ಗಿಡ ನೀವು, 5ರಿಂದ 6 ವರ್ಷದ ತೆಂಗಿನ ಮರ ಸರ್ ಇದು. ಇದು ನೋಡಿ ಸರ್, ಇದು ಸ್ಟೆಮ್ ಎಷ್ಟು ಚೆನ್ನಾಗಿ ಬಲಿಷ್ಠವಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು ನೆಡಬೇಕಾದ್ರೆ ಮುಂಚೆ ಏನು ಮಾಡಿದ್ವಿ ಅಂದರೆ, 2ರಿಂದ 3 ಅಡಿ ಆಳ ಗುಂಡಿ ತೆಗ್ದ್ಬಿಟ್ಟು, ಸುತ್ತ ಎಲ್ಲ ಗುಂಡಿ ತೆಗ್ದು ಅದಕ್ಕೆ ನಾವು ಕೊಟ್ಟಿಗೆ ಗೊಬ್ಬರ ಒಂದು ಪುಟ್ಟಿಯಷ್ಟು, ಮತ್ತು ಮರಳು ಒಂದು ಪುಟ್ಟಿಯಷ್ಟು, ಮತ್ತು ಬೇವಿನ ಸೊಪ್ಪು ಅದನ್ನೆಲ್ಲ ಹಾಕ್ಬಿಟ್ಟು ಮುಚ್ಚಿ ಒಂದು 15ರಿಂದ 20 ದಿನ ಹಾಗೆ ಬಿಟ್ಟಿದ್ವಿ ಸರ್. ಅದನ್ನು ಅದಕ್ಕೆಲ್ಲ ಮಣ್ಣು ಫಿಲಪ್ ಮಾಡಿಬಿಟ್ಟು ಆಮೇಲೆ 15ರಿಂದ 20 ದಿನ ಆದಮೇಲೆ ಅದು ಎಲ್ಲ ಚೆನ್ನಾಗಿ ಕಾಂಪೋಸ್ಟ್ ಆಗಿರುತ್ತೆ ಒಳಗಡೆ. ಅದನ್ನು ಸ್ವಲ್ಪ ಒಂದು ಅಡಿಯಷ್ಟು ತೆಗೆದ್ಬಿಟ್ಟು ಈ ಥರ ತೆಂಗಿನ ಗಿಡಗಳ್ನ ನಾವು ತಗೊಂಡು ಬಂದು ನೆಟ್ಟಿದ್ದೀವಿ ಸರ್. ಈಗ ನೆಟ್ಟು 5ರಿಂದ 6 ವರ್ಷ ಆಗಿದೆ ನೋಡಿ. ಈಗ ಈ ಥರ ಇಷ್ಟು ಚೆನ್ನಾಗಿ ನಮಗೆ ಗಿಡ ಬಂದಿದೆ ಸರ್. ಇದು ತೆಂಗಿಂದು ಆಲ್ರೆಡಿ ಫಸಲು ಬರ್ತಾ ಇದೆ ಸರ್, ನೀವು ನೋಡ್ಬೋದು ಮೇಲ್ಗಡೆ. ಈಗ ಒಂದ್ಸಲಿ ಹಾರ್ವೆಸ್ಟ್ ಮಾಡಿದ್ದೀವಿ, ಇದು ಸೆಕೆಂಡ್ ಟರ್ಮ್ ಬರ್ತಾ ಇದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಎಳ್ನೀರು ಗೊತ್ತಾಗ್ತಿದೆ ನೋಡಿ ಅದು ಸರ್. ನೋಡಿ ಸರ್, ಸಾಯಿಲಲ್ಲಿ ಎಷ್ಟು ತೇವಾಂಶ ಇದೆ. ಇದನ್ನು 15 ದಿನದ ಕೆಳಗಡೆ ನಾವು ಗೊಬ್ಬರ ಹಾಕಿದ್ವಿ ಸರ್. ನೋಡಿ ಮಣ್ಣು ಯಾವ ಥರ ಎಲ್ಲ ಮಣ್ಣಿನ ಜೊತೆ ಬೆರೆತ್ಕೋಗ್ಬಿಟ್ಟಿದೆ ಗೊಬ್ಬರ ಆಲ್ರೆಡಿ. ಈಗ ಇದೇ ಸರ್ ಇದು ಪೋಷಕಾಂಶ. ನಾವು ನೋಡಿ ಸರ್, ಬೇರೆ ಯಾವ ಥರ ಬಂದಿದೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಗೊಬ್ಬರ ಇರೋದ್ರಿಂದ ಈ ಹೊಸ ಬೇರುಗಳು ಈ ಥರ ಬಂದಿದೆ ಸರ್. ನೋಡಿ ಸರ್, ಇಲ್ಲಿ ಕಾಣ್ತಿದೆ ನೋಡಿ, ಹೊಸ ಹೊಸ ಬೇರುಗಳು ಇವೆಲ್ಲ. ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಬೇರು. ನೋಡಿ ಎಷ್ಟು ವೈಟ್ ಆಗಿದೆ. ಈ ಗೊಬ್ಬರ ಹಾಕೋದ್ರಿಂದ ಕೊಟ್ಟಿಗೆ ಗೊಬ್ಬರನ ಬೇರುಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ.